ಇವತ್ತು second P U C exam ಅಲ್ರಿ. ಸ್ವಲ್ಪ
ಅಲ್ಲಿ ಎಕ್ಸಾಮ್ ಬರತ್ತ ಕಡುಬು ಗಿಡುಬು ಮಾಡಕ್ ಹೋಗ್ಬೇಡ.
ಮತ್ತೆ ಶುಕ್ರವಾರ ಹಾಲು ಉಕ್ಕಿ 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 ಹರಿದು ಬಿಟ್ಟವು.
ಇನ್ನೇನ್ ನಾ ಮಾಡಿದ್ದೆ?
ಏನಾಯ್ತು ಏನಾಯ್ತು?
ಎಕ್ಸಾಮ್ ಮುಗಿಸಿ ಬಂದ ಹೆಂಗ?
ಹತ್ತು ನಿಮಿಷ ಒಳಗಡೆ ಅವು ಪಾಕ ಹೀರ್ಕೊಂತಾವು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಮಾರ್ಚ್ ಒಂದು. ಇವತ್ತು second P U C exam ಅಲ್ರಿ. ಸ್ವಲ್ಪ ಭಯನೂ ಇರ್ತೈತಿ, ಸ್ವಲ್ಪ ಖುಷಿನೂ ಅನಿಸ್ತೈತಿ ನಮ್ಮ ಮಕ್ಕಳೇ second P U C exam ಬರ್ಯಾಕ ಹೊಂಟಾರ ಅಂತೇಳಿ. ಎಲ್ಲ ತಾಯಿ ತಂದೆಗೆ ಅಷ್ಟೇ ರೀ, ಬಟ್ ನನಗೂ ಅದು ಭಯ ಐತಿ. ಯಾಕಂದ್ರೆ ನನ್ನ ಮಗಂದು ಇವತ್ತು second P U C exam ಐತಿ, ಫಸ್ಟ್ ಎಕ್ಸಾಮ್. ಫುಲ್ ನಂಗಂತೂ ರಾತ್ರಿ ನಿದ್ದಿನೇ ಬಂದಿಲ್ಲ ರೀ. ಬೆಳಗ್ಗೆ ಜಲ್ದಿನೇ ಎಚ್ಚರ ಆಗ್ಬಿಟ್ಟೈತಿ. ಎದ್ದು ಎಲ್ಲ ಕೆಲಸ ಮುಗಿಸಿ, ಕಸ ಗಿಸ ಗುಡಿಸಿ, ರಂಗೋಲಿ ಹಾಕಿ ಹಿಟ್ಟು ಕಲಸಿ ಇಟ್ಟಿದ್ದೀನಿ ರೀ. ನಾಷ್ಟಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ, ಅದಕ್ಕೆ ಸುಮ್ಮನೆ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಚಾ ಚಪಾತಿ ಎಲ್ಲ ಮಾಡ್ಕೊಡ್ಬೇಕಂತೇಳಿ. ಮತ್ತು ಏನು ಮಾಡಕ್ಕೂ ಮನಸ್ಸೇ ಇಲ್ಲ ರೀ. ಒಂಥರ ಏನೋ ಮನ್ಸೊಳಗೆ ಭಯ ಭಯ ಅನ್ಸುತ್ತೆ, ಎಲ್ಲ ತಾಯಂದ್ರಿಗೆ ಅನ್ಸುತ್ತೆ ರೀ. ಅದು ಅದಕ್ಕಿಂತ ತಾಯಿ ಭಾಳ ಅನ್ಸುತ್ತೆ. ಯಾಕಂದ್ರೆ ಮಕ್ಕಳನ್ನ ಭಾಳ ಹತ್ರದಿಂದ ನೋಡಿದವ್ರು ಎಲ್ಲ ತಾಯಂದಿರಲ್ರಿ. ಮಕ್ಕಳ ಬಗ್ಗೆ ಎಲ್ಲ ತಿಳ್ಕೊಂಡವ್ರು ತಾಯಿದಿರ ಜಾಸ್ತಿ ತಿಳ್ಕೊಂಡಿರ್ತಾರ್ರಿ. ಅದಕ್ಕೆ ಸ್ವಲ್ಪ ಭಯ ಅನ್ಸುತ್ತೆ. But second P U C exam ಬರಾಕತ್ತಾರ ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಆಲ್ the best ರೀ. ಒಳ್ಳೆ ರೀತಿಯಿಂದ ಬರೀರಿ, ಭಯ ಪಡಬೇಡ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಆದ್ರೆ ತಾಯಿ ಮಕ್ಕಳಕ್ಕಿಂತ ರೀ ತಾಯಿ ತಾಯಿ ತಂದೆಗೆನ ಭಾಳ ಸ್ವಲ್ಪ ಭಯ ಅನ್ಸುತ್ತೆ. ನಂಗೂ ಹಂಗೆ ಆಗೈತೆ ನೋಡ್ರಿ. ಈಗ ಬರೀ ಚಪಾತಿ ಮಾಡ್ತೀನಿ ಮತ್ತು ಚಹಾ ಮಾಡ್ಕೊಡ್ತೀನಿ. ಮನುಗಿದ್ರೆ ನಾಷ್ಟ ಮಾಡಿ ಹೋಗಲ್ಲ ಅಂತ ಹೇಳ, ಸ್ವಲ್ಪ ಬರೀ ಏನಾರ ಹಣ್ಣು ತಿಂದು ಹೋಗ್ತೀನಿ ಅಂತ ಹೇಳ್ಯಾನು. ಆ್ಯಪಲ್ ಅದಾವು, ಆ್ಯಪಲ್ ತಿಂದು ಹೋಗ್ತೀನಿ ಅಂತ ಹೇಳ್ಯಾನು. ಮತ್ತು ನಮ್ಗಾದ್ರೆ ನಾಷ್ಟಕ್ಕೆ ಚಹಾ ಚಪಾತಿ ಮಾಡ್ತೀನಿ ರೀ. ಈಗೇನು ಪಲ್ಯ ಗಿಲ್ಯ ಏನು ಮಾಡಕ್ಕೆ ಮನ್ಸಿಲ್ಲ ನನಗೆ. ಚಾ ಇಟ್ಬಿಟ್ಟು ಚಪಾತಿ ಮಾಡಿ ಕೊಡ್ತೀನಿ. ನಾನು ಮಾಡ್ಲಿಕ್ಕಂದ್ರೆ ತನಗೆ ಮತ್ತು ನಮ್ಮ ಮನೆಯವ್ರಿಗೆ ಬೇಕಂದ್ರೆ ಅದಕ್ಕೆ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಟೈಮ ಏಳುವರೆ ಆಗೈತೆ ನೋಡ್ರಿ. ನಮ್ಮ ಮನೂ ಜಳಕ ಮಾಡಿ ಬಂದಾನು. ಒಂದೊಂದು ಸಲ ಅಂದ್ರೆ ಆ್ಯಪಲ್ ಕಟ್ ಮಾಡಾಕತ್ತಿದ್ದೆ. ಇದು ಆ್ಯಪಲ್ ಕಟ್ಟರ್ ಅಂತ ಬರ್ತೈತಲ್ರಿ, ಅದು ನಾನು ತರಿಸಿದ್ದೆ. ಬಟ್ ಸರಿಯಾಗಿ ಕಟ್ ಆಗಲ್ಲಾಗೈತ್ರಿ, ಚಾಪ ಇಲ್ಲ ಅದು. ಅದಕ್ಕಂಥೇಳಿ ಚೂಪೇ ಇಲ್ಲ, ಸರಿಯಾಗಿ ಕಟ್ಟಾಗಲಿ, ಭಾಳ ಎಫೆಕ್ಟ್ ಹಾಕಬೇಕಾಗುತ್ತೆ ಫಸ್ಟ್ ಟೈಮ್ ಕಟ್ ಮಾಡಿದ್ರೆ. ಈಗ ಮನೋಗಷ್ಟೇ ಆ್ಯಪಲ್ ಕೊಟ್ಬಿಟ್ಟು ಅವನಿಗೆ ಹೇಳಕತ್ತಿದ್ದೆ ರೀ, ಅಂಜಬೇಡ, ಚಲೋತ್ನಾಗ ಬರೀ, ಫಸ್ಟಿಗೆಲ್ಲ ಬಂದಿದ್ದನ್ನು ಬರೆದ್ಬಿಟ್ಟು ಆಮೇಲೆ ಬರ್ಲಾರ ಬಗ್ಗೆ ತಲೆ ಕೆಡ್ಸ್ಕೊ, ಸುಮ್ಮನೆ ಗಡಿಬಿಡಿ ಮಾಡಕ್ಕೆ ಹೋಗಬೇಡ ಅಂಥೇಳಿ. ನಾನು ಹೇಳೋದು ನೋಡಿ ನಮ್ಮ ಮನೆಯವ್ರು ನಗಾಕತ್ತಿದ್ರು. ಅವ್ರೇನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ರೀ, ಮತ್ತು ಜಾಸ್ತಿ ಹೇಳಕ್ಕೆ ಹೋಗಂಗಿಲ್ಲ, ಎಲ್ಲ ಗೊತ್ತಾಕೈತಲ್ಲ ಅವರಿಗೆ ಅಂಥೇಳಿ ಅಂತಾರೆ. ದೊಡ್ಡವ್ರಾಗ್ಯಾರು ಗೊತ್ತಾಕೈತೆ ಅಂತಾರೆ. ಬಟ್ ನಮಗೆ ಹೆಂಗೆ ರೀ, ಮಕ್ಳು ಎಷ್ಟೇ ದೊಡ್ಡವ್ರಾಗ್ಬಿಟ್ರು ಸಣ್ಣವ್ರ ಥರನೇ ಕಾಣ್ತಾರೆ, ಸಣ್ಣ ಕೂಸ್ಗೋ ಥರನೇ. ಅದಕ್ಕಂತ ಸ್ವಲ್ಪ ಅವನಿಗೆ ಎಲ್ಲ ಹೇಳ್ಕೊತ ನಿಂತಿದ್ದೆ ರೀ.
ಒಂದೊಂದು ಬಗ್ಗೆನೇ ಭಾಳ ಚಿಂತೆ ಆಗುತ್ತೆ ರೀ. ಯಾಕಂದ್ರೆ ಮನುಷ್ಯ ಸ್ವಲ್ಪ ಗಡಿಬಿಡಿ ಅದಾನು ಮತ್ತು ಯಾವುದನ್ನು ಜಾಸ್ತಿ ಅರ್ಥ ಮಾಡ್ಕೊಳ್ಳಲ್ಲ ರೀ. ಪಟ್ ಪಟ್ ಏನರ ಒಂದು ಮಾಡಿ ಇಟ್ಟು ಬಂದುಬಿಡ್ತಾನೋ, ಆ ಥರ ಎಡವಟ್ಟು ಮನುಷ್ಯ ಇದ್ದಂಗೆ ಮನು. ತನು ಆ ಥರ ಮಾಡಂಗಿಲ್ಲ ರೀ, ಅರ್ಥ ಮಾಡ್ಕೊತಾಳೆ ಯಾವುದೇ ವಿಷಯದ ಬಗ್ಗೆ. ಅದಕ್ಕೆ ಅವನಿಗೆ ಸ್ವಲ್ಪ ಎಲ್ಲ ಹೇಳಿಬಿಟ್ಟು ಕಳ್ಸಾಕತ್ತಿದ್ದೆ ರೀ. ಬಾಯ್.
ಬಾಯ್.
ಹಾಲು ಕಾಸಕ್ಕಿಟ್ಟು ಹೋಗಿ ನೋಡ್ರಿ, ನಮ್ಮ ಹಾಲು ಎಷ್ಟು ಚೆಲ್ಲಿ ಬಿಟ್ಟವು. ಇವತ್ತು ಶುಕ್ರವಾರ ಹಾಲು ಉಕ್ಕಿ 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 ಹರಿದು ಬಿಟ್ಟವು ನಮ್ಮ ಮನಿಯೊಳಗೆ.
ಹ್ಮ್ ರೊಕ್ಕ
ರೊಕ್ಕ ಅಲ್ಲ, ಉಕ್ಕಿ ಹರಿದವು ಹಾಲು. ಪೂಜೆ ಮಾಡತ್ತಾರ ನಮ್ಮ ಮನೆಯವರು, ಈ ಕಡೆ ಹಾಲು ಉಕ್ಕಿ ಹರಿಯಾಕತ್ತಾವ. ಚಲೋ ಅಲ್ರಿ, ದಿನ ಉಕ್ಕಿ ಹರಿಸಿದ್ರೆ
ಎಷ್ಟು ಖಾಲಿ ಅದು ಈಗ ಒಂದೂವರೆ ಗ್ಲಾಸ್ ಹಾಲು ಹೋದು.
ಇಲ್ಲ, ದೇವ್ರು ಕೊಡ್ತಾನೆ ಎಲ್ಲರೂ. ಶುಕ್ರವಾರ ಪೂಜೆ ಮಾಡತ್ತಾರ, ಹಾಲು ಉಕ್ಕ್ಯಾವು, ಚಲೋ ಆಯ್ತು, ಒಳ್ಳೇದಾಯ್ತು. ಹಾಗಾದ್ರೆ ಎಷ್ಟು ಚೆಲ್ಲವು ಪೂರ್ತಿ ಇಷ್ಟೊಕೊನೆ ಉಳ್ದಾವ, ಒಂದು ಸ್ವಲ್ಪ ಉಳ್ದಾವು, ಒಂದು ಗ್ಲಾಸ್ ಅಷ್ಟು. ನಮ್ಮ ಮನೆಯವ್ರಿಗೆ ಆ್ಯಪಲ್ ಜ್ಯೂಸ್ ಮಾಡಿಕೊಡ್ಬೇಕು ಮತ್ತು ಚಹಾ ಮಾಡ್ಬೇಕಂತೇಳಿ ಕಾಸಾಕಿ ಇಟ್ಟಿದ್ದೆ ರೀ. ಅರ್ಧ ಹಾಲೆಲ್ಲ ಕೆಳಗೆ ಬಂದಾವ, ಇರ್ಲಿ ಬಿಡಿ, ಒಳ್ಳೇದಾಗುತ್ತೆ. ಶುಭಮ್ ಅಷ್ಟೇ ಅನ್ಕೊಂಡು ಸುಮ್ಮಿರುತ್ತೆ, ಯಾಕಂದ್ರೆ ನಾವೇ ಚೆಲ್ಲಿರ್ತೀವಿ, ಮತ್ತೆ ಬೇಯಿಸ್ಕೋಬೇಕಾಗುತ್ತಲ್ಲ ಅದಕ್ಕೆ.
ಹಾ, ಇದೇ ನಾವ್ ಮಾಡಿದ್ದೆ.
ಏನಾಯ್ತು, ಏನಾಕಿತ್ತು?
ನಮ್ದೇನ್ ಚಂದ ಇತ್ತಿಲ್ಲ.
ಹ್ಞೂ ಆಗಂತ ಆಗದ.
ಇದು ಸ್ವಲ್ಪ.
ಹಾಗಾದ್ರೆ ಇನ್ನೆಲ್ಲ ಕ್ಲೀನ್ ಮಾಡೋಣಂತೆ. ಹೊರಗೆ ಹೋಗಿ ಕೂತಿ ನಾನು ಭೀ ಹಿಂಗಾಗ್ಬಿಟ್ಟೈತಿ. ಏನು ಮಾಡೋದು ಏನು ಮಾಡೋದು, ಚಲ್ಯಾವು ಚಲೋ ಆಗೈತಿ, ಮತ್ತೇನು ಮಾಡೋದು? ಬಂದು ಮಾಡ್ಬೇಕಲ್ಲ ತಂಗಿ, ಹೊರಗೆ ಹೊರಗೆ ಬಂದು ಕೂತ್ಬಿಟ್ಟು ನೀನು.
ಅಪ್ಪ ನನ್ನ ತಪ್ಪ ಹಾಕತ್ತ ನೋಡು.
<laughs> ನೋಡ್ರಿ ನಮ್ಮ ತನು ಅಂತೂ. ಹ್ಞೂ
ಏನೇ ನಾನೇ ಮನ್ಯಾಗ ಸಾಮಾನ್ ಕಾಣಿಸ್ಲಿಕ್ಕೂ ನಂದೇ ಏನ್.
<laughs> ನೀನು ತಪ್ಪು ನಿಂದ ಎಲ್ಲ ಖುಷಿ ಐತಿ.
ಹೌದಪ್ಪ.
ಮೊನ್ನೆ ತಂದಿದ್ದೀವಲ್ರಿ ಬುಧವಾರ ಪಪ್ಪಾಯ ಕಟ್ ಮಾಡತ್ತಾಳು. ಹೊರಗೆಲ್ಲ ಹಂಗಾಗೈತಿ, ಹಣ್ಣು ಆದಂಗೆ ಅನ್ಸೈತಿ, ಒಳಗೆ ಸ್ವಲ್ಪ ಹಸಿ ಅನ್ಸಾಕತ್ತೈತಿ. ಆಗ ತುಂಬ ನೋಡ್ರೆ ಗೊತ್ತಾಗುತ್ತೆ. ಕಟ್ ಮಾಡಿಕೊಡು. ಈಗ ಆ್ಯಪಲ್ ಜ್ಯೂಸ್ ಮಾಡ್ಲೋ, ಚಹಾ ಮಾಡ್ಲೋ, ಆ್ಯಪಲ್ ಜ್ಯೂಸ್ ಮಾಡ್ಲೋ, ಮತ್ತು ಚಹಾ ಮಾಡ್ಲೋ, ಚಪಾತಿ ಮಾಡ್ಲೋ, ಪಪ್ಪಾಯ ತಿಲ್ಲೋ, ಏನು ಮಾಡಲಿ ಹೇಳ? ಚಲೋ ಐತೆ, ರುಚಿ ಐತೆ ಇಲ್ಲ?
ಏನ್ ಮಾಡ್ಬೇಡ.
ಈಗ ಮಧ್ಯಾಹ್ನ ಊಟಕ್ಕೆ ನಮ್ಮ ತನು ಇದ್ರೆ ಬಟಾಟೆ ಪಲ್ಯ ಮಾಡಿದ್ಲ ರೀ, ನಾನು ಚಪಾತಿ ಮಾಡಿ ಇಟ್ಟಿದ್ದೆ. ಊಟನೂ ಆಯಿತು. ಜ್ಯೂಸ್ ಮಾಡಿಕೊಡು ಅಂತಂದ್ರು ನಮ್ಮ ಮನೆಯವರು. ಬೆಳಗ್ಗೆನೇ ಮಾಡಿಕೊಡು ಅಂತ ಹೇಳಿದ್ರು, ಮಾಡೋಕ್ಕಾಗಿತ್ತಿಲ್ಲ ರೀ. ಯಾಕಂದ್ರೆ ಹಾಲೆಲ್ಲ ಚೆಲ್ಲಿ ಬಿಟ್ಟಿದ್ದಲ್ಲ, ಹಿಂಗಾಗ್ಬಿಟ್ಟು ಮಾಡೋಕೆ ಆಗಲಿಲ್ಲ. ಮತ್ತು ಹಾಲು ಕಾಸಿ ಇಟ್ಟಿದ್ದೆ, ಈಗ ಮಾಡ್ಕೊಡಕತ್ತೀನಿ ನೋಡಿರಿ. ಸಿಂಪಲ್ಲಾಗಿ ಪಟ್ಟಂತೆ ಆಗುತ್ತೆ ಆ್ಯಪಲ್ ಜ್ಯೂಸೇನ. ಮ್ಯಾಲಿನ ಸೊಪ್ಪಿನ ತೆಗೆದ್ಬಿಟ್ಟು ಸಣ್ಣ ಕಟ್ ಮಾಡಿ ಜಾರಿಗೆ ಹಾಕ್ಬೇಕು ರೀ. ಜಾರಿಗೆ ಹಾಕಿ ಒಂದೆರಡು ಏಲಕ್ಕಿನ ಕುಟ್ಬಿಟ್ಟು ಹಾಕಬೇಕು. ಈಗ ಏಲಕ್ಕಿ ಕುಟ್ಬಿಟ್ಟು ಹಾಕಿ ಸ್ವಲ್ಪ ಹಾಲು ಹಾಕಿ ರುಬ್ಕೊಂಬಿಡೋದ್ರಿ.
ಬೇಕಂದ್ರೆ ಡ್ರೈ ಫ್ರೂಟ್ಸ್ ನೆನೆಸ್ಬಿಟ್ಟು ಹಾಕ್ಬೇಕ್ರಿ, ಇನ್ನೂ ಮಸ್ತ್ ಆಗುತ್ತೆ. ಅಂದ್ರೆ ಗೋಡಂಬಿ ಬಾದಾಮಿ ಸ್ವಲ್ಪ ನೆನೆಸ್ಬಿಟ್ಟು ಹಾಕಿಬಿಟ್ರೆ ಮಸ್ತ್ ಆಗುತ್ತೆ. ಬಟ್ ನಾನು ಹಾಕಕತ್ತಿಲ್ಲ ರೀ, ಹಾಗೆ ಸಿಂಪಲಾಗಿ ಮಾಡಾಕತ್ತಿದ್ದು. ಹಾಲು ಹಾಕ್ಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಮಿಕ್ಸರ್ಕ್ರಿ ಜ್ಯೂಸ ರೆಡಿ ಆಗುತ್ತೆ ನೋಡಿರಿ. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತೈತಿ ಈ ರೀತಿ ಜ್ಯೂಸ್ ಮಾಡಿಕೊಡೋದು. ಮಧ್ಯಾಹ್ನ ಅಂತೂ ಬ್ಯಾಸ್ಗೆ ಒಳಗೆ ಕಂಪಲ್ಸರಿ ಹಣ್ಣು ಇದ್ಬಿಟ್ರೆ ಜ್ಯೂಸ್ ಮಾಡಂತೇಳಿ ಹೇಳ್ತಾರೆ. ಬಟ್ ಒಬ್ರು ಸಿಸ್ಟ್ರ್ ಹೇಳಾಕತ್ತಿದ್ರ ರೀ, ಸಕ್ಕರೆ ಹಾಕೊಂಡು ಕುಡಿಬಾರ್ದು ಜ್ಯೂಸ್, ಅದು ನನಗೆ ಗೊತ್ತೈತ್ರಿ. ಬಟ್ ಅವ್ರು ಕೇಳಂಗಿಲ್ಲ ಅಲ್ರಿ, ಹಂಗೆ ತಿಂದರೆ ಭಾಳ ಬೆಸ್ಟ್, ಆರೋಗ್ಯಕ್ಕೂ ಒಳ್ಳೆಯದು. ಬಟ್ ಮಾಡಿ ಕೊಡು ಅಂತ ಹೇಳ್ತಾರೆ, ಮತ್ತು ಮಾಡಿಕೊಡ್ಬೇಕಾಗುತ್ತೆ. ಅದಕ್ಕಂತ ಮಾಡಿಕೊಟ್ಟೆ ರೀ. ಜ್ಯೂಸ್ ಅಂದ್ರೆ ಅವ್ರಿಗೆ ಇಷ್ಟ ಆಗ್ತಿತ್ತಲ್ಲ. ಆ್ಯಕ್ಚುಲಿ ಸಕ್ಕರೆ ಬದಲಿ ಬೆಲ್ಲ ಹಾಕ್ತೀನಿ ನಾ ಒಂದೊಂದು ಸಲ ರೀ. ಅದಕ್ಕೆ ಮಾಡಿಕೊಟ್ಟಿದ್ದೀನಿ. ಚಲೋ ಐತಿಲ್ಲ ಅಂತೇಳಿ ಕೇಳಾಕತ್ತಿದ್ದೆ, ಮಸ್ತ್ ಆಗೈತೆ ಅಂತ ಅನ್ನಕತ್ತಿದ್ರು. ಈಗ ನಾನು ಭೀ ಸ್ವಲ್ಪ ಉಳ್ದೈತ್ರಿ ಇನ್ನೂ ಅರ್ಧ ಗ್ಲಾಸ, ಅದು ನಾನಷ್ಟು ಕುಡ್ದು ಬಿಡ್ತೀನಿ. ಬ್ಯಾಸ್ಗೆಗೆ ಹೆಂಗೆ ಗೊತ್ತೇನ್ರಿ, ಊಟದ ಬದಲಿ ಜ್ಯೂಸ್ ಕುಡಿಬೇಕು, ಏನ್ರಿ ಕೋಲ್ಡ್ ಕುಡಿಬೇಕು ಅಂತ ಅನ್ಸುತ್ತೆ ರೀ. ಊಟ ಜಾಸ್ತಿ ಹೋಗಂಗೆ ಇಲ್ಲ. ಎಕ್ಸಾಮ್ ಮುಗಿಸಿ ಬಂದ, ಹೆಂಗೈತಪ್ಪು? ಆ ಮನೋಜ್ ಈಗ ಮಾತಾಡಲ್ರಿ, ಹಶುವಾಗಿರ್ಬೇಕು, ಊಟ ಮಾಡ್ತಾನವ. ಹೆಂಗಾಗೈತಪ್ಪು? ಹಶುವಾಗೈತಿಲ್ಲ? ಆ ಈ ಕಡೆ ಮುಖ ತೋರಿಸು, ಯಾಕೆ ಊಟ ಮಾಡ್ಬಾ. ರೀ ಈಗ ನಾವು ಜಾಮೂನ್ ಮಾಡ್ತೀವಿ, ಅದು ಒಂದೇ ಪ್ಯಾಕೆಟ್ ಮಾಡ್ತೀನಿ. ಮೊನ್ನೆ ಎರಡು ಪ್ಯಾಕೆಟ್ ತಂದಿದ್ದೆಲ್ಲ. ನನ್ನ ಮಗಳಿಗೆ ಏನಾದ್ರೂ ತಿನ್ಬೇಕು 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 ಕಂಟಿನ್ಯೂ ಸ್ಟಾರ್ಟ್ ಮಾಡ್ಯಾರ. ಅದು ಮಾಡೋಣ ಇದು ಮಾಡೋಣ ಅಂತೇಳಿ ಫೈನಲಿ ಜಾಮೂನ್ ಮಾಡಿಕೊಡ್ತೀನಿ ಅಂತೇಳಿ ತೊಗೊಂಡಿದ್ದೀವಿ. ಏನು ಮಾಡಕ್ ಮನ್ಸಿದ್ದಿಲ್ಲ ನಂಗೆ ಆ್ಯಕ್ಚುಲಿ. ಬಟ್ ತನು ಭಾಳ ಕಿರಿಕಿರಿ ಮಾಡಕತ್ತಾಳ ಅಂತೇಳಿ ಒಂದೇ ಪ್ಯಾಕೆಟ್ ಮಾಡ್ತಿದ್ರಿ. ಇನ್ನೊಂದು ಪ್ಯಾಕೆಟ್ ನೆಕ್ಸ್ಟ್ ಟೈಮ್ ಮಾಡಕ್ ಬರ್ತೈತಿ. ಬಟ್ ಸಾಲಂಗಿಲ್ಲ ಇವು, ಈ ಸಂಜೆ ಮುಂದಾಗ ಖಾಲಿ ಆಗ್ತಾವೆ. ಈ ಒಂದು ಟೈಮ್ ಆಗ್ತಾವಲ್ಲ, ಸಾಕಿಷ್ಟ. ಮತ್ತೆ ಯಾವಾಗಾದ್ರೂ ಮಾಡ್ತೀನಿ. ಹೆಂಗೆ ರೆಡಿ ಮಾಡೋದಂತೆ ನೋಡ್ಕೊಂಡ್ ಬರೋಣ ಬರ್ರಿ. ನಾನು ಹೆಂಗೆ ಮಾಡ್ತೀನಿ ಅಂತೇಳಿ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತ್ರಿ. ಮತ್ತೆ ಇದ್ರ ಹಿಂದೆ ರೆಸಿಪಿನೂ ಬರ್ದಿರ್ತಾರ. ಬಟ್ ಖವಾದಿಂದ ಮಾಡಿದ್ರೆ ಭಾಳ ಮಸ್ತ್ ಆಗ್ತಾವ್ರಿ. ನೆಕ್ಸ್ಟ್ ಟೈಮ್ ನಾನು ಖವಾದಿಂದ ಮಾಡಿ ತೋರಿಸ್ತೀನಿ, ಅವು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ. ಈಗ ಇದ್ರ ಇದ್ರಲ್ಲಿ ಒಂದು ಗ್ಲಾಸ್ ಅಷ್ಟೇ ಸಕ್ಕರೆ ಹಾಕ್ತೀನಿ ನಾನು. ಕಮ್ಮಿ ಬೇಕಂದ್ರೆ ಸ್ವಲ್ಪ ಕಮ್ಮಿ ಹಾಕೋಬಹುದ್ರಿ. ನಮ್ಮಲ್ಲಿ ಸ್ವಲ್ಪ ಪಾಕ ಇಷ್ಟಪಡ್ತಾರು ಅಂದ್ರೆ ಒಂದು ಜಾಮೂನ ಜೊತೆ ಸ್ವಲ್ಪ ಪಾಕ ಹಾಕೊಂಡು ತಿಂತಾರಲ್ಲ, ಹಿಂಗಾಗ್ಬಿಟ್ಟು ಸ್ವಲ್ಪ ಸಕ್ಕರೆ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತೆ ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಬೇಕ್ರಿ. ಮ್ಯಾಲ ಒಂದು ಸ್ವಲ್ಪ ಹಾಕ್ತೀನಿ, ಇದು ಎಕ್ಸ್ಟ್ರಾ ನಮ್ಮದು. ಇದನ್ನ ಒಂದು ಐದಾರು ನಿಮಿಷ ಕುದಿಸ್ಕೋಬೇಕ್ರಿ. ಒಂದು ಸ್ವಲ್ಪ ಏಲಕ್ಕಿ ಹಾಕ್ಬಿಟ್ಟು ಅದನ್ನ ಒಂದು ಐದಾರು ನಿಮಿಷ ಕುದಿಸ್ಬೇಕು. ಇದು ಪಾಕ ರೆಡಿ ಆಗೋ ಮಟ್ಟ ನಾನು ಹಿಟ್ಟನ್ನು ಹಿಟ್ಟು ಕಲಸ್ತೀನಿ. ಒಂದು ಹತ್ತು ನಿಮಿಷ ಒಳಗಡೆ ಮಾಡ್ಕೊಂಡ್ಬಿಡ್ಬೋದ್ರಿ. ಆದ್ರೆ ಅದು ಪಾಕ ಹೀರ್ಕೊಳಕ ಸ್ವಲ್ಪ ಟೈಮ್ ತಗೋತೈತಿ.
ಈಗ ಹಿಟ್ಟು ಕಲ್ಸಂದ್ರಿ ಸ್ವಲ್ಪ ನೀರ್ ಹಾಕ್ಬಿಟ್ಟು ಮೆತ್ತಗ ಹಿಟ್ಟು ಕಲ್ಸ್ಕೋಬೇಕು, ಭಾಳ ಗಟ್ಟಿ ಕಲ್ಸ್ಕೋಬಾರ್ದು. ಇದ್ರೊಳಗೆ ಎಲ್ಲ ರೆಡಿ ಇರ್ತೈತ್ರಿ. ಆದ್ರ ಕವಾದಿಂದ ಮಾಡ್ತೀವಲ್ಲ ನಾವು, ಖೋವಾಕಲ್ಲ ಖವಾ ಅಂತೀವ್ರಿ. ಮೊನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿರು, ಇದ್ಯಾವ ಹೆಸರು ಇದು ಖವಾ ಅಂತೇಳಿ. ಬಟ್ ನಾವು ಖೋವಾಕ ಖವಾ ಅಂತೀವಿ ನೋಡ್ರಿ ನಮ್ಮ ಭಾಷೆ ಒಳಗ. ಇದು ಹೆಂಗ್ ಗೊತ್ತೇನ್ರಿ, ಒಂದೊಂದು ಡಿಸ್ಟಿಕ್ಕಿಗೆ ಒಂದೊಂದ್ ಸ್ವಲ್ಪ ಭಾಷೆ ಚೇಂಜ್ ಆಕೋತ ಹೋಗ್ತಾವ. ಹಿಂಗಾಗ್ಬಿಟ್ಟು ಅದು ನಿಮ್ಗೆ ಮಿಸ್ಟೇಕ್ ಅನ್ಸ್ತೈತ್ರಿ ಅಷ್ಟ. ಆಲ್ಮೋಸ್ಟ್ ನಮ್ಮ ಬಿಜಾಪುರ ಒಳಗೆ ಎಲ್ಲರೂ ಖವಾನೆ ಅಂತಾರೆ, ಖೋವಾ ಅಂತ ಯಾರು ಅನ್ನಂಗಿಲ್ಲ. ಬೇಕಂದ್ರೆ ನೀವು ನಿಮ್ಗೆ ಪರಿಚಯ ಇರೋರಿಗೆ ಕೇಳ್ರಿ, ಖವಾನೆ ಅಂತಾರೆ ನಮ್ಮ ಕಡೆ. ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕ್ಬಿಟ್ಟು ಕಲ್ಸ್ಕೊಳ್ಳಂದ್ರಿ. ಭಾಳ ಗಟ್ಟಿ ಕಲ್ಸ್ಬಾರ್ದು, ಗೋಧಿ ಹಿಟ್ಟು ಹೆಂಗ ನಾದ್ತಿಲ್ಲ ಆ ಥರ ನಾದ್ಕೋಬಾರ್ದು. ಬಟ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತ್ರಿ ನನಗನ್ಸು ಮಟ್ಟಿಗೆ. ಮತ್ತ ಅದನ್ನು ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ, ನಮ್ಗೆಲ್ಲ ಗೊತ್ತೈತೆ ಏನ್ ನೀವೇನ್ ಕಲ್ಸೋದು ಅಂತೇಳಿ. ಬಟ್ ನಾ ಮಾಡಕತ್ತಿದ್ದೆಲ್ಲ ಅದನ್ನ ಹೇಳ್ದೆ ಅಷ್ಟೇ ರೀ, ಈ ರೀತಿ ಮಾಡ್ಬೇಕಂತ. ಸ್ವಲ್ಪ ಕಲಿಸ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದು. ಮಕ್ಳಿಗೆ ಏನ್ರಿ ಸ್ವೀಟ್ ತಿನ್ಬೇಕಂದ ತಕ್ಷಣ ಪಟ್ ಅಂತೇಳಿ ಮಾಡ್ಕೊಡಾಕ ಈಜಿ ಆಗುತ್ತಂತೇಳಿ ತಂದಿದ್ದೆ ನಾನು ಬಿ. ನನ್ನ ಮಗಳಿಗೆ ನೂಡಲ್ಸ್ ಬೇಕಾಗೈತಿ, ಒಟ್ಟು ಏನಾದ್ರೂ ಬೇಕಾಗೈತಿ ತಿನ್ನಕ. ಈಗ ಒಂದ್ ತಾಸಿಂದ ಕಿರಿಕಿರಿ ಹೆಚ್ಚಾರಿ, ಮತ್ತೆ ಚಕ್ಕು ಜ್ಯೂಸ್ ಮಾಡ್ಕೊಂಡ್ ಕುಡಿದ್ಲು, ಅಂದ್ರೂ ಸಮಾಧಾನ ಆಗಿಲ್ಲ. ಒಟ್ಟು ಏನ್ರ ಬೇಕು ಮಮ್ಮಿ ಚಾಲು ಮಾಡ್ಯಾವ. ಅದಕ್ಕೆ ನಾನು ಕೇಳಿ ಕೇಳಿ ಸಾಕಾಗ್ಬಿಟ್ಟೆ, ಬಂದ್ ನಿಂತೆ ಮಾಡ್ಬೇಕಂತ ಹೇಳಿ. ಈಗ ನಾದ್ಬಿಟ್ಟು ಎಣ್ಣೆ ಕಾಸಕ್ಕೆ ಇಡ್ತೀನಿ ರೀ. ಒಂದ್ ಸ್ವಲ್ಪ ತುಪ್ಪ ಕೊಡೋಣ. ಹಚ್ಕೊಂಡ್ಬಿಟ್ರೆ ಕೈಗೆಲ್ಲ ಬಿಟ್ಟು ಬಿಡ್ತೈತ್ರಿ, ಮತ್ತೆ ತುಪ್ಪದ ಫ್ಲೇವರ್ನು ಬರ್ತೈತಿ. ಒಬ್ಬೊಬ್ರು ಹಾಲು ಹಾಕಿ ಕಲಿಸ್ತಾರೆ, ಹಾಲು ಹಾಕೋಕ್ಕಿಂತ ನೀರ್ ಹಾಕಿ ಕಲ್ಸೋದು ಬೆಸ್ಟ್. ನಾನು ಒಂದೊಂದ್ಸಲ ಮಾಡಿದ್ದೀನಿ ಹಾಲು ಹಾಕಿ, ಬಟ್ ನನಗೆ ನೀರ್ ಹಾಕೋದು ಬೆಸ್ಟ್ ಅನಿಸ್ತು. ಅದು ನಮ್ಮ ಚಾಯ್ಸ್ ರೀ ನೀರ್ ಹಾಕೋದು. ಈಗ ಇದು ಹಿಟ್ಟು ರೆಡಿ ಆಗೈತಿ ನೋಡ್ರಿ.
ಈಗ ಉಂಡಿ ಮಾಡೋದು.
ಹಂಗಾರೆ ಸಣ್ಣ ಕಡಾಯಿ ಒಳಗ ಎಣ್ಣೆ ಕಾಸಕ್ಕೆ ಇಟ್ಟಿನಿ, ಯಾಕಂದ್ರೆ ಸ್ವಲ್ಪ ಐತಲ್ಲ, ಸುಮ್ಮನೆ ಯಾಕೆ ದೊಡ್ಡ ಕಡಾಯಿ ಇಡೋದು ಅಂತೇಳಿ. ಇದ್ರೊಳಗನ ಒಂದ್ ನಾಲ್ಕು ನಾಲ್ಕು ಹಾಕಿ ಕರ್ಯಾಕ್ ಬರ್ತೈತಿ. ನನ್ನ ಮಗಳು ಇದ್ರ ಸಣ್ಣ ಸಣ್ಣ ಮಾಡ್ತಾಳ ಅಂತ, ಮಿನಿ ಜಾಮೂನ್ ಮಾಡ್ತಾಳ ಅಂತ. ಯಾವ ಜಾಮೂನ್ ಮಾಡು, ಒಟ್ಟು ಮಾಡು. ಹಾಗಾದ್ರೆ ನಮ್ಮ ತನು ಮಿನಿ ಜಾಮೂನ್ ಮಾಡತ್ತಾಳು. ಇಲ್ಲಿ ಏಲಕ್ಕಿ ಹಾಕ್ಬಿಡೋಣ ಸ್ವಲ್ಪ ಪಾಕಿಗೆ. ಒಂದೆರಡು ಏಲಕ್ಕಿನ ಕುಟ್ಬಿಟ್ಟು ಹಾಕಿದ್ದೀನಿ ರೀ. ಹಾಗಾದ್ರೆ ನಾವು ಇಂಥ ಜಾಮೂನ್ ಮಾಡಾಕತ್ತೀವಿ, ನನ್ನ ಮಗಳಿಗೆ ಇಂಥವು ಬೇಕಂತ. ಅದೇನಂತಾರಲ್ಲ ಅದು ರೌಂಡ್ ಇದ್ರೆ ಹೊಟ್ಟೆ ಹೋಗಲ್ಲ, ಅದೇನೋ ಉದ್ದಿದ್ರೆ ಹೋಗ್ತಾವ ಅನ್ನಂಗೆ ಮಾಡ್ತಾವ ಹುಡುಗರು. ಸಣ್ಣ ಮಕ್ಳಿಗೆ ಹಂಗಾಗಲ್ರಿ, ಸ್ವಲ್ಪ ಏನಂತಾರೆ ಸೇಫ್ ಇಷ್ಟ ಆಗ್ತಾವು. ಅದಕ್ಕೆ ತನು ಹೇಳಿದ್ದಕ್ಕೆ ಈ ರೀತಿ ಮಾಡಾಕತ್ತಿದ್ನಿ. ಉದ್ದನ್ ಜಾಮೂನ್ ರೀ, ಹೊಸ ಸ್ಟೈಲ್.
ಹೊಸ ಸ್ಟೈಲ್.
ಅದ ರೀ, ಜಾಮೂನ್ ರೆಡಿ ಆಗ್ಯಾವ. ಇನ್ನು ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆನೂ ಬಿಸಿ ಆಗೈತಿ, ಈ ಕಡೆ ಪಾಕನೂ ರೆಡಿ ಆಗೈತಿ ನೋಡ್ರಿ. ಏಲಕ್ಕಿ ಹಾಕಿಬಿಟ್ಟು ಇಟ್ಟಿದ್ದೀನಿ. ಗ್ಯಾಸ ಭಾಳ ಜೋರು ಇಟ್ಕೋಬಾರ್ದ್ರಿ, ಸ್ವಲ್ಪ ಮೀಡಿಯಮ್ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಎಲ್ಲ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ, ಸ್ವಲ್ಪ ಕೆಂಪಾಗೋ ಮಟ್ಟ. ಬೇರೆ ನಮ್ಮ ತನು ಆಟ ಆಡತ್ತಾಳು, ಇಷ್ಟು ಇಷ್ಟ ಮಾಡಕತ್ತಾಳ. ನಿನ್ನ ಬಾಯಿಯೊಳಗೆ ಒಂದು ನಾಲ್ಕು ನಾಲ್ಕು ತಿನ್ನಕ್ಕಾಗುತ್ತಮ್ಮ, ಇಷ್ಟಿಷ್ಟ ಮಾಡಿಬಿಟ್ಟೆ ಅಂದ್ರೆ ಭಾಳ ಆಗ್ತಾವು.
ಇಲ್ಲಿ ಭಾಳ ಆಗ್ತಾವ. ನೋಡಾಕದೆ ಭಾಳ ಆಗ್ತಾವಲ್ಲ.
ಮಾಡಿ ಮಾಡಿ. ಇಲ್ಲಿ ಫ್ರೈ ಆಗಕತ್ತಾವ ನೋಡ್ರಿ. ಒಂದೆಷ್ಟು ದೊಡ್ಡ ಮಾಡಿ ಹಾಕ್ರಪ್ಪಿ ಇದು.
ಅದು ದೊಡ್ಡದೈತೆ ಅಂತ ಹೇಳಿಲ್ಲ.
ಹೌದಾ?
ಏ, ಅದ್ಯಾಕ ಹಂಗಾದ? ಎರಡು ಹೊಡ್ದಾವ.
ಹಂಗೆ ಇಲ್ಲ, ಹಂಗೆ
ಹೊಡ್ದಾವ.
ಏನಾಗಲ್ಲ. ಯಾಕಂದ್ರೆ ಜಾಮೂನ್ ಈ ರೀತಿ ಫ್ರೈ ಮಾಡ್ಕೋಬೇಕು. ತೆಗೆದು ಇಟ್ಕೊಳ್ಳೋನಿಗೆ ಫ್ರೈ ಆಗ್ಯಾವ.
ಕರಗಲ್ಲ.
ಇಲ್ಲ, ಇದ್ರಾಗ ಹಂಗೆ ಅನ್ಸಾಕತ್ತಾವ ಲೈಟ್ ಬೆಳಕಿ. ನಮ್ಮ ತನೂ ಸೇಪ್ ಎಲ್ಲ ಹಾಕಿಬಿಡೋಣ. ಹಾಗಾರಿ ನಮ್ಮ ಜಾಮೂನ್ ರೆಡಿ ಆಗ್ಯಾವ. ವಿಚಿತ್ರ ಸೇಪ್ ಆಗ್ಯಾವ, ಬಯಾಕ್ ಹೋಗ್ಬೇಡ್ರಿ. ಈಗ ಪಾಕಕ್ಕೆ ಹಾಕಿಬಿಡ್ತೀನಿ. ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಇಟ್ಟು ತನ್ನೋಗಿ ಕೊಡೋದ್ರಿ. ಹತ್ತು ನಿಮಿಷ ಒಳಗಡೆ ಅವು ಪಾಕ ಹೀರ್ಕೊಂತಾವು. ನಾ ಸಂಜೆಗೆ ಅಡ್ಗೆ ಮಾಡ್ಬೇಕಾಗೈತ್ರಿ, ಏನು ಮಾಡ್ಬೇಕಂತ ಗೊತ್ತಾಗಲ್ಲಾಗೈತಿ. ಫ್ರೈಡ್ ರೈಸ್ ಮಾಡಲಿ ಅಂತ ಕೇಳ್ತೀನಿ, ಮಾಡಂದ್ರೆ ಮಾಡ್ತೀನಿ ರೀ ಫ್ರೈಡ್ ರೈಸ್. ತರಕಾರಿ ಎಲ್ಲ ಅದಾವಲ್ಲ, ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್ ಎಲ್ಲ ಅದಾವ್ರಿ. ಅದಕ್ಕೆ ಮಾಡಂದ್ರೆ ಅದನ್ನೇ ಮಾಡ್ತೀನಿ ಫ್ರೈಡ್ ರೈಸ್. ಈಗ ಒಂದು ಹತ್ತು ನಿಮಿಷ ಇಡ ಅಂದ್ರೆ ಅದು. ನಮ್ಮ ತನು ಡಾನ್ಸ್ ಮಾಡತ್ತಾಳ ರೀ, ಹಪ್ಪಳ ಫ್ರೈ ಮಾಡ್ತಾಳಂತ. ಇದು ರಾಗಿ ಹಪ್ಪಳ, ಇವು ಸ್ವಲ್ಪ ಕುರುಡಿಗೆ ತೊಗೊಂಡಾಳು. ಈಗ ಫ್ರೈಡ್ ರೈಸ್ ಮಾಡಾಕ್ರಿ ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಟಿವಿ. ನಾನು ತನು ಕೊಡ್ಬಿಟ್ಟಿದ್ದು, ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ತನು ಕಟ್ ಮಾಡಿ ಇಟ್ಟಾಳ ಕ್ಯಾಬೇಜ್, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಮತ್ತು ಇಲ್ಲಿ ಬಟಾಟೆ ರೀ. ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕ್ಯಾರೆಟ್, ಬೀನ್ಸ್, ಸ್ವಲ್ಪ ಉಳ್ಳಾಗಡ್ಡಿ ತಪ್ಪಲ ಮತ್ತು ಕೊತ್ತಂಬರಿ ಸೊಪ್ಪು. ಇಲ್ಲಿ ಅನ್ನ ಮಾಡಕ್ಕೆ ಇಟ್ಟಿವ್ರಿ. ಸ್ವಲ್ಪ ಅನ್ನನ ಒಂದು ಏಯ್ಟಿ ಪರ್ಸೆಂಟೇಜ್ ಕುದಿಸ್ಕೊಂಡ್ಬಿಟ್ಟು ತಕೋಬೇಕ್ರಿ. ಅದನ್ನ ಕುದ್ಸಾಕಿಟ್ಟಿದ್ದೀನಿ. ಈ ಕಡೆ ಜಾಮೂನ ಸ್ವಲ್ಪ ತಿಂದಾರಂತನು, ಆದ್ರೆ ಸರಿ ಅನ್ಸಿಲ್ರಿ ನನಗೆ. ಇದು ಯಾವ್ದದು, ಯಾವ ಬ್ರ್ಯಾಂಡ್ ಅಮ್ಮ ಅದು?
ಹ್ಮ್.
ಜಿ ಆರ್ ಬಿ. ಇನ್ನ ಎಮ್ ಟಿ ಆರ್ ಚಲೋ ಅನಿಸ್ತಿತ್ತು ಇದು, ಬಟ್ ಟೇಸ್ಟ್ ಇಲ್ಲ ಅದು. ಫಸ್ಟ್ ಟೈಮ್ ತಂದಿದ್ದು ನಾನು ಬಿ, ಬಟ್ ಅಷ್ಟೊಂದು ಇಷ್ಟ ಆಗಿಲ್ಲ ರೀ. ಕುದ್ದೈತೆ ನೋಡ್ರಿ ಒಂದು ಏಯ್ಟಿ ಪರ್ಸೆಂಟೇಜ್. ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಟ್ಟು ನೀರನ್ನ ಸೋಸ್ಕೊಂಡ್ಬಿಡ್ತೀನಿ ರೀ. ತಕೊಂಡ್ಬಿಡ್ತೀನಿ ಒಂದು ಚಾಣಿ ಒಳಗೆ ಹಾಕ್ಬಿಟ್ಟು.
ಗ್ಯಾಸ್ ಜೋರಿಡು, ಎಣ್ಣೆ ಹೀರ್ಕೊಂತಾವು ಸಣ್ಣ ಇಟ್ಬಿಟ್ರೆ. ನೋಡಲ್ಲಿ ಎಣ್ಣೆ ಎಣ್ಣೆ ಅನ್ಸಾಕತ್ತಾವ.
ಹ್ಮ್ ಹ್ಮ್
ಹಾಗಾರಿ ಅನ್ನನ ತೆಳಗೆ ಒಂದು ಬುಟ್ಟಿ ಇಟ್ಟಿದ್ದೀನಿ, ಮ್ಯಾಲೆ ಒಂದು ಈ ರೀತಿ ಚಾಣಿ ಬರ್ತೈತಲ್ರಿ, ಇದನ್ನ ಇಟ್ಟಿದ್ದೀನಿ. ಇದ್ರೊಳಗೆ ಹಾಕ್ಬಿಡ್ತೀನಿ. ಸ್ವಲ್ಪ ನೀರೆಲ್ಲ ಸೋಸ್ಕೊಂಡ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕ್ತೀನಿ ರೀ. ಇಲ್ಲಾಂದ್ರೆ ಜಾಸ್ತಿ ಕುದ್ಬಿಟ್ರೆ ಏನಾಗುತ್ತಲ್ಲ, ಮೆತ್ತಗಾಗ್ಬಿಡ್ತೈತಿ. ಒಂದು ಐದು ನಿಮಿಷ ಇಡ್ತೀನಿ ರೀ, ಎಲ್ಲ ನೀರೆಲ್ಲ ಇದು ಆಗ್ತಾವಲ್ಲ, ಆಮೇಲೆ ಒಗ್ಗರಣೆ ಹಾಕ್ತೀನಿ. ಹಾಗಾದ್ರೆ ನಮ್ಮ ತನು ಹಪ್ಪಳ ಫ್ರೈ ಮಾಡತ್ತಾಳು, ರಾಗಿ ಹಪ್ಪಳ. ಹಾಗಾದ್ರೆ ಈಗ ಫ್ರೈಡ್ ರೈಸ್ ಮಾಡಾಕತ್ತಿದ್ದೀನಿ. ಇಷ್ಟೆಲ್ಲ ತರಕಾರಿ ಬೇಕಂತಂದ್ರೆ ಕ್ಯಾರೆಟ್ ಮತ್ತು ಕ್ಯಾಬೇಜ್, ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ ಅಷ್ಟ ಹಾಕಿ ಮಾಡ್ಕೊಂಡ್ರೆ ನಡಿತೈತ್ರಿ. ಬಟ್ ನನ್ನ ಮಗಳಿಗೆಲ್ಲ ಇಷ್ಟ ಅಂತ ಎಲ್ಲ ಹಾಕಿಬಿಟ್ಟು ಮಾಡಾಕತ್ತಿದ್ದು. ಮೇನ ಬಟಾಟಿ ಹಾಕ್ಬೇಕ್ರಿ, ಅಂದ್ರೆ ಇಷ್ಟ ಆಗ್ತೈತೆ ರೀ. ಮತ್ತು ಇದು ಹಾಕಂಗಿಲ್ಲ ರೀ, ಅದು ಹಾಕಂಗಿಲ್ಲ ರೀ ಅಂತ ಅಂತಿರಲ್ಲ, ಅದಕ್ಕೆ ಹೇಳ್ಬಿಟ್ಟೆ ನಾನು. ನಮ್ಗೆ ಯಾವ್ದು ಇಷ್ಟ ಆದ್ರೆ ವೆಜಿಟೇಬಲ್ಸ್ ಅದನ್ನ ಹಾಕೋಬೋದು. ಒಂದು ಮೂರು ಚಮಚದಷ್ಟೇ ಎಣ್ಣೆ ಹಾಕಿದ್ದೀನಿ ರೀ. ಈಗ ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಫಸ್ಟಿಗೆ ನಾನು ಸ್ವಲ್ಪ ಶುಂಠಿ ಹಾಕ್ತೀನಿ, ಯಾಕಂದ್ರೆ ಚಲೋತ್ನಾಗ ಫ್ರೈ ಆಗಿಬಿಟ್ರೆ ಚಲೋ ಹತ್ತೈತ್ರಿ ಅದು. ಈ ರೀತಿ ಸಣ್ಣಗೆ ಎಳೆ ಎಳೆಯಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕಬೇಕು. ಮತ್ತು ಬೆಳ್ಳುಳ್ಳಿ,
ಎಲ್ಲ ಫ್ರೈ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅಂತೂ ಎಷ್ಟು ಹಾಕ್ತಿರಲ್ಲ ಅಷ್ಟೇ ಟೇಸ್ಟ್ ಆಗುತ್ತೆ. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ, ಭಾಳ ಒಳ್ಳೆಯಮ್ಮ, ಸ್ವಲ್ಪ ಹಾಕ್ತೀನಿ, ಎಲ್ಲ ಹಾಕಿ.
ಹ್ಮ್ ಸ್ವಲ್ಪ ಹಾಕ್.
ಹ್ಞೂ ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ ಕಟ್ ಮಾಡಿದ್ದು. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಉಳ್ದಿದ್ದು ಹಾಕ್ಬೇಕ್ರಿ. ಒಂಚೂರ ಫ್ರೈ ಆಗಬೇಕು.
ಸ್ವಲ್ಪ ಸಾಲ್ಟ್ ಹಾಕ್.
ಹಾಕ್ತೀನಿ. ಒಂದು ಸ್ವಲ್ಪ ಉಪ್ಪು ಹಾಕಂದ್ರೆ ಮತ್ತೆ ಬೇಕಂದ್ರೆ ಮತ್ತೊಂದು ಸ್ವಲ್ಪ ಹಾಕಕ್ ಬರ್ತೈತಿ. ಈಗ ಬೀನ್ಸ್ ಹಾಕಣ, ಯಾಕಂದ್ರೆ ಬೀನ್ಸ್ ಚಲೋತ್ನಾಗ ಹುರಿದ್ ಬಿಟ್ರೆ ಟೇಸ್ಟ್ ಹತ್ತೋದು, ಹುರ್ಲಿಕ್ಕಂದ್ರೆ ಸರಿಯಾಗಿ ಹತ್ತಂಗಿಲ್ಲ. ಅದಕ್ಕಂತೇಳಿ ಬೀನ್ಸ್ ಹಾಕಿದ್ನಿ. ಕ್ಯಾರೆಟ್ ಏನು ಜಾಸ್ತಿ ಹುರಿದ ಅವಶ್ಯಕತೆ ಇರಲ್ಲಲ್ರಿ, ಅದಕ್ಕೆ ಬೀನ್ಸ್ ಮತ್ತು ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಮತ್ತೆ ಬಟಾಟಿ, ಮೇನ ಬಟಾಟಿನೇ ಮರ್ತೀನಿ ನೋಡ್ರಿ ನಾನು, ಯಾಕಂದ್ರೆ ಇವನ್ನ ಸ್ವಲ್ಪ ಚಲೋತ್ನಾಗ ಹುರ್ಕೋಬೇಕಲ್ಲ, ಹಸಿ ಇರ್ತಾವಲ್ಲ. ಇವನ್ನ ಅಷ್ಟು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಹುರ್ಕೋಬೇಕ್ರಿ. ಬಟಾಟಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಈಗ ಬಟಾಟಿ ಮತ್ತು ಉಳ್ಳಾಗಡ್ಡಿ ಹುರಿದಾವು. ಈಗ ಕ್ಯಾರೆಟ್ ಹಾಕೋಣ. ಏನೇನು ತೊಗೊಂಡಿವಲ್ರಿ ಎಲ್ಲ ಹಾಕ್ಬಿಡೋಣ. ಕೊತ್ತಂಬರಿ ಮತ್ತು ಹಸಿ ಉಳ್ಳಾಗಡ್ಡಿ ಬಿಟ್ಬಿಟ್ಟು ಕ್ಯಾರೆಟ್ ಹಾಕಿದೀನಿ, ಮತ್ತು ಕ್ಯಾಬೇಜ್ ಮತ್ತು ಕ್ಯಾಪ್ಸಿಕಮ್ ನಾನು ಸ್ವಲ್ಪ ಹುರ್ಕೋಬೇಕು ಇದನ್ನ ಹಾಕಿಬಿಟ್ಟು. ಫುಲ್
Because.
Full ತರಕಾರಿನೇ ಜಾಸ್ತಿ ಐತೆ ನೋಡ್ರಿ. ನಾ ತನಗೆ ಅದನ್ನೇ ಹೇಳಕತ್ತಿದ್ದೆ, ಭಾಳ ಕಟ್ ಮಾಡ್ಬಿಡಮ್ಮ ಕ್ಯಾಬೇಜ್ ಅಂತೇಳಿ. ಮತ್ತೆ ಸ್ವಲ್ಪ ಎತ್ತಿಟ್ಟಾಳು ಕ್ಯಾಬೇಜ್, ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ಮತ್ತೊಂದು ಸ್ವಲ್ಪ ಹುರ್ಕೋಬೇಕ್ರಿ. ಇನ್ನೊಂದು ಚೂರ ಉಪ್ಪು ಹಾಕೋಣ.
ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಲ ಮೇಡಮ್? ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಹುರ್ಕೊಂಡ್ಬಿಟ್ಟು ರೈಸ್ ಹಾಕೋದು. ಹಾಗಾದ್ರೆ ಈಗ ತರಕಾರಿ ಎಲ್ಲ ಹುರಿದಾವಲ್ಲ, ಅನ್ನ ಮಾಡಿಟ್ಟಿದ್ಲ ಹಾಕಿದಂದ್ರೆ ನಾನಿಲ್ಲಿ ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ. ನಾವು ಯಾವ ಬೇಕಾದ ಅಕ್ಕಿ ತಗೋಬಹುದು.
ರೇಷನ್ ಅಕ್ಕಿ ಬಿಟ್ರಿ.
ರೇಷನ್ ಅಕ್ಕಿಲೇ ಸ್ವಲ್ಪ ಸರಿ ಆಗ್ತೈತಿ, ಬಟ್ ಅಷ್ಟು ಉದ್ರ ಉದ್ರ ಆಗಂಗಿಲ್ಲ ರೀ.
ಮಾಡ್ಯಾರ ಮತ್ತೆ ರೇಷನ್.
ಹಾ ಮಾಡಿದೀನಿ, ಅಷ್ಟು ಹಾಕ್ಬಿಡ್ತೀನಿ.
ಹ್ಮ್.
ನಮ್ಮ ಮನೆಯೊಳಗೆ ಜಾಸ್ತಿ ಬೇಕಾಗ್ತೈತ್ರಿ, ಅದಕ್ಕೆ ಜಾಸ್ತಿ ಮಾಡ್ತೀವಿ. ಏನಪ್ಪ ಇಷ್ಟು ಮಾಡ್ತೀರ ಅಂತ ಅನ್ನಕ್ ಹೋಗ್ಬೇಡ್ರಿ. ಈಗ ರಾತ್ರಿ ಊಟಕ್ಕೆ ಇದನ್ನ ತಿನ್ನೋದಲ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದು.
ನಾವ್ ಯಾಕಂದ್ರೆ ನಮ್ಮ ಮನ್ಯಾಗ ಬಕಾಸುರು ಬಕಾಸುರ ಅದಾರ.
ಸುಮ್ಮನೆ ವಿಡಿಯೋಸ್ಗಳನ್ನ ಇಷ್ಟಿಷ್ಟ ಮಾಡಿ ತೋರ್ಸೋದು ನಮ್ ಕಡೆ ಆಗಂಗಿಲ್ಲ. ಯಾಕಂದ್ರೆ ನಮ್ಮ ಮನೆಗೆ ಅಡಿಗೆ ಬೇಕ, ಊಟಕ್ಕೂ ಬೇಕಾಗ್ತೈತಿ. ಅದಕ್ಕೆ ಈಗ ನಿಮ್ಗೂ ಸೇರ್ ಮಾಡ್ಕೊಂಡಂಗ ಆಗ್ತೈತಿ, ನಮಗೂ ಊಟಕ್ಕೆ ಆಗ್ತೈತಿ. ಈಗ ಅನ್ನ ಹಾಕಿದ್ದು ಸ್ವಲ್ಪ ತಿರುವ ತಿರುವಂದ್ರೆ ಮಿಕ್ಸ್ ಮಾಡ್ಕೊಂಡು ಸುಡಾದ ಚಮಚಿ
ಎರಡು ಮಿಕ್ಸ್ ಮಾಡೋದು.
ಸೈಡಿಗೆ ಇಡುತ್ತ ಬರಲ್ಲ.
ಹಾ ಹಂಗೆ ಮಾಡ್ಬೇಕು. ಈಗ ಒಂದ್ ಚಲೋ ಹೊತ್ನಾಗ ಮಿಕ್ಸ್ ಕೊಟ್ಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಮತ್ತು ಕಾಳು ಮೆಣಸಿನ ಪುಡಿ ಅದು ಹಾಕ್ಬೇಕ್ರಿ. ನೀವು ಬೇಕಾದ್ರೆ
ಇದು ರೆಡ್ ಕಲರ್ ಮಾಡ್ಬೇಕು.
ಅದು ಫ್ರೈಡ್ ರೈಸ್ ಅನ್ನಲ್ಲಪ್ಪ, ಅದು ರೆಡ್ ರೈಸ್ ಅಂತಾರೆ.
ಮಸಾಲೆ ರೈಸ್. ಒಗ್ಗರಣೆ.
ಟೊಮೆಟೊ ರೈಸ್ ಮಾಡಿಕೊಟ್ಟು ನಾ ಆಯ್ತಿಲ್ಲ,
ಬ್ಯಾಡ ಬ್ಯಾಡ.
ಅಣ್ಣ, ಮತ್ತೆ ಅಕ್ಕ ಮಾಡಿದ್ಲಿ ಗೊತ್ತಾ? ಬೇಳೆ.
ಮಿಕ್ಸ್ ಮಾಡ್ಕೊಂಬಿಡೋಣ ಚಲೋ ಹೊತ್ನಾಗೆ. ಈಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹ್ಮ್ ಎಲ್ಲಿಟ್ಟಿನಿ ಇಲ್ಲಿ ಹಾಕಿದೀನಿ, ಸ್ವಲ್ಪ ಹಾಕಿದೀನಿ, ಖಾರ ಜಾಸ್ತಿ ಆಗ್ತೈತೆ ಅಂತ.
ಮೆಣಸಿನ್ಕಾಯಿ ಹಾಕ್ಲಿಲ್ಲ ಏನ್ರಿ?
ಇಲ್ಲಿ ಬ್ಲ್ಯಾಕ್ ಸಾ ಸಾಲ್ಟ್ ಹಾಕ್ತೀನಿ ನಾವು. ಬ್ಲ್ಯಾಕ್ ಪೆಪ್ಪರ್ ಪುಡಿ ರೀ, ಅಂದ್ರೆ ಕಾಳು ಮೆಣಸಿನ ಪುಡಿ ಹಾಕಬೇಕು. ಯಾವುದೇ ಫ್ರೈಡ್ ರೈಸಿಗೆ ರೀ ಕಾಳು ಮೆಣಸಿನ ಪುಡಿ ಹಾಕ್ತಾರು. ನಾನು ರಗಡ್ ಸಲ ಮಾಡಿದ್ದೀನಿ, ಸ್ವಲ್ಪ ಹಾಕ್ತೀನಿ. ಕುಟ್ಬಿಟ್ಟು ಇಟ್ಟಿದ್ದೀನಿ ಕಲ್ಲೊಳಗೆ.
ಸ್ವಲ್ಪ ಅಂತ.
ಸ್ವಲ್ಪ ಜಾಸ್ತಿ ಇದ್ದಿಲ್ಲಪ್ಪ ಇದು, ಇಷ್ಟೇ ಇದ್ರ ಸ್ವಲ್ಪ ಕಮ್ಮಿ ಹಾಕ್ತಾರು. ಇಷ್ಟೊಕೊನೆ ಇದ್ದಿಲ್ಲ.
ಇದು ಸಾಸಸ್ ಹಾಕ್ಸಿದ್ರಿ?
ಸಾಸ್ ಯಾವ್ದು ಹಾಕೋದು?
ಗ್ರೀನ್ ಚಟ್ನಿ, ಟೊಮ್ಯಾಟೊ ಸಾಸ್.
ಏ ಮ್ಯಾಲ ಹಾಕೊಂಡ್ ತಿನ್ನೋದತ್ತನು.
ಮ್ಯಾಲ ಹಾಕ್ಬಾರ್ದು, ಒಗ್ಗರ್ನ್ಯಾಗ ಹಾಕ್ಬೇಕು. ಅಂದಾಗ್ರೆ ಎಲ್ಲ ಕಡೆ ಹಾಕತ್ತೆ.
ಈಗ ಹಾಕಿದೀನಿ ಹೋಲ್ಬಿಟ್ಟು. ನೀವು ಬೇಕಂದ್ರೆ ಅದು ವಿನೆಗರ್ ಮತ್ತು ಸೆಜ್ವಾನ್ ಸೆಜ್ ಏನ್ ಸರ್
ಚಿಲ್ಲಿ ಸಾಸ್, ಶೆಜ್ವಾನ್ ಚಟ್ನಿ.
ಶೇಜ್ವಾನ್.
ಹಾ ಇಲ್ಲ ಸೆಜ್ವಾನ್ ಸಾಸ್ ಯಾವ್ದು ವಿನೆಗರ್ ಏನಂತಾರೆ,
ಶೇಜ್ವಾನ್ ಸಾಸ್. ವಿನೆಗರ್ ಇಲ್ಲ, ಸೋಯಾ ಸಾಸ್.
ಹಾ ಅದನ್ನೆಲ್ಲ ಹಾಕ್ಬೋದ್ರಿ. ನಾವಂತೂ ಯಾವ್ದು ಹಾಕಂಗಿಲ್ಲ.
ಏನೂ ಹಾಕಲ್ಲ.
ಮುಂದೆ ಒಂದನ್ನ ಟ್ರೈ ತರಿಸ್ಬಿಟ್ಟು ಟ್ರೈ ಮಾಡೋಣ. ಈಗಂತೂ ಇಷ್ಟ ನೋಡ್ರಿ. ಮ್ಯಾಲ ಸ್ವಲ್ಪ ನಿಂಬೆಹಣ್ಣು ಹಾಕ್ತೀನಿ, ವಿನೆಗರ್ ಬದ್ಲಿ ನಿಂಬೆಹಣ್ಣು ರೀ. ಹ್ಮ್ ಚಾನಿ ಕೊಡಮ್ಮ. ನಾವು ಟೊಮೆಟೊ ಸಾಸ್ ಹಾಕ್ತೀನಿ ಅಂದೆ ರೀ, ಐತಿ ಅಂದ್ರೆ ಬ್ಯಾಡ ಅಂತ ನಾವು ಮ್ಯಾಲ ಹಾಕೊಂಡ್ ತಿಂತಾರಂತ ಅವ್ರು, ಅದಕ್ಕಂತ ಬಿಟ್ಟೆ ನಾನು. ಈಗ ಕಾಳು ಮೆಣಸಿನ ಪುಡಿ ನಿಂಬೆಹಣ್ಣು ಹಾಕಿನಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ಪ್ರಿಂಗ್ ಆನಿಯನ್ ಅಂದ್ರೆ ಇದು ಆಪ್ಷನಲ್ಲ, ಸ್ವಲ್ಪ ಹಾಕಂತನು ಆಯ್ತನು ಏನು ಹೇಳ್ದ ಎಲ್ಲ ಹಾಕಿದೀನಿ ನೋಡ್ರಿ ನಾನು. ಈಗ ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ಸ್ಪ್ರಿಂಗ್ ಆನಿಯನ್ ಹಾಕ್ಬಿಟ್ಟು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಫ್ರೈಡ್ ರೈಸ್ ರೆಡಿ ಐತಿ ನೋಡ್ರಿ. ಒಂದ್ಸಲ ಮಾಡಿ ನೋಡ್ರಿ, ಚಲೋ ಹತ್ತಂದ್ರೆ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ. ನಾವಂತೂ ಹಿಂಗೆ ಮಾಡೋದು ನೋಡ್ರಿ. ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರು, ಅವ್ರಿಗೆ ಹೆಂಗ್ ಇಷ್ಟ ಅಲ್ಲ ಹಂಗ.
ನಮಸ್ತೆ.
ತನು ಸ್ಕೂಲ್ ಡ್ರೆಸ್ ಕಳ್ಯಾಕ ತ್ರಾಸ ನೋಡು. ನಾಳೆ ಸ್ಕೂಲ್ ಇಲ್ಲ, ನಾಳೆ ಸ್ಕೂಲ್ ಐತಿ ಶನಿ.
ನಾ ಶನಿವಾರ ನಾಳೆ ಸಾಲಿ ಡ್ರೆಸ್ ಇಲ್ಲ.
ಯಾಕೆ?
ನಾ ನಾಳೆ ಒಂದು ದಿವ್ಸ.
ಎಕ್ಸಾಮ್ ಮುಗ್ದು ನಾಳೆಗೆ.
ಎಕ್ಸಾಮ್ ಮುಗಿದ್ಮೇಲೆ ಮತ್ತೆ ಕರಿತಾರತ್ತವ್ರು.
ಮತ್ತೆ ಆಯ್ತು, ಮುಗೀತು, ಖಾಲಿ ಮುಗೀತಂದೆ.
ಮಸ್ತಾಗಿರುವ ಫ್ರೈಡ್ ರೈಸ್ ರೆಡಿ ಆಗೈತಿ ನೋಡ್ರಿ. ನಮ್ಮ ಮನೆಯೊಳಗಂತೂ ಈಗ ಆಲ್ರೆಡಿ ಹಸ್ಕೊಂಡ್ ಕುಂತಾರ. ನಮ್ಮ ಮನೆಯವ್ರಿಗೆ ಊಟ ಸ್ಟಾರ್ಟ್ ಆಗೈತಿ, ಪ್ಲೇಟ್ ರೆಡಿ ಆಗೈತಿ. ನಮ್ಮ ಮನೆಯವ್ರ ಲೇಟ್ ಮಾಡಿ ಬರ್ತಾರಂತ, ಎಲ್ಲೋ ಬೇರೆ ಕೆಲಸ ಆದ್ಮೇಲೆ ಹೋಗ್ಯಾರಂತ. ಅವ್ರು ಇನ್ನ ಯಾವಾಗ ಬರ್ತಾರ ಗೊತ್ತಿಲ್ಲ. ಅದಕ್ಕೆ ಒಂಬತ್ತು ಗಂಟೆ ಆಗೈತಿ ಟೈಮ್. ಊಟ ಮಾಡತ್ತೀವಿ. ಇಷ್ಟು ತನಕ ವೇಟ್ ಮಾಡ್ತೀವಿ. ನಮ್ಮ ಮನೆಯವ್ರ ಅವರು ನಲ್ಲಿ ಫೋನ್ ರಿಸೀವ್ ಮಾಡಿಲ್ಲ, ಬಿಸಿ ಬರತ್ತೆ ಹಿಂಗಾಗ್ಬಿಟ್ಟು. ಒಂದೊಂದು ಮಮ್ಮಿ ಅಂತಂದ್ರೆ ಇವರಿಬ್ರು. ಅದಕ್ಕೆ ಊಟ ಮಾಡತ್ತೀವಿ ನೋಡ್ರಿ. ಮಸ್ತ್ ಫ್ರೈಡ್ ರೈಸ್, ಜಾಮೂನ್, ಹಪ್ಪಳ, ಇದು ಕ್ಯಾಬೇಜನ್ನ ಕಟ್ ಮಾಡಿಬಿಟ್ಟು ನಮ್ಮ ತನ ಒಂದು ಸಾಸ್ ಮಾಡಿದ್ರೆ ಅದನ್ನ ಹಾಕಿದ್ದೀನಿ. ಇನ್ನು ಟೇಸ್ಟ್ ಮಾಡೋಣ. ಫಸ್ಟಿಗೆ ಒಂದು ಫೋಟೋ ತೆಗಿಯೋಣ ತಮ್ಮೇಲೆ ಇದಾಕ.
ರಾಹುಲ ಬಾರೋ ರಾಹುಲ, ಫೋಟೋ ತೆಗಿ ಬಾ.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.